ಇನ್ನು ಹಾಲಿನ ಬಟವಾಡಿ ಹಣಕ್ಕೋಸ್ಕರ ರೈತ ಕಣ್ಣೀರು ಹಾಕಿದ್ದಾನೆ. ಎಲ್ಲಿ ನಡೆದಿದೆ ಈ ಘಟನೆ? ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಹಾಲಿನ ಬಟವಾಡೆ ಹಣಕ್ಕೋಸ್ಕರ ರೈತ ಕಣ್ಣೀರು ಹಾಕಿರುವಂತಹ ಘಟನೆ ನಡೆದಿದೆ. 2 ತಿಂಗಳಿಂದ ಬಾಕಿ ಇದ್ದಂತಹ ಹಾಲಿನ ಹಣ ಕೊಡದೆ ಅಧಿಕಾರಿಗಳು ಸತಾಯಿಸ್ತಾ ಇದ್ದಾರೆ ಅಂತ ಆತ ಆರೋಪ ಮಾಡಿದ್ದಾನೆ. ಹಸುವಿಗೆ ಮೇವು, ಹಿಂಡಿ, ಬೂಸ ತರೋದಕ್ಕೂ ಕೂಡ ಹಣ ಇಲ್ಲದೆ ಆ ಹಾಲು ಮಾರ್ತಾ ಇದ್ದಂತಹ ರೈತ ಪರದಾಡ್ತಾ ಇರುವಂಥ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ತಿಮ್ಮನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ. ಅಧಿಕಾರಿಗಳಿಗೆ ಎಷ್ಟೇ ಅಂಗಲಾಚಿ ಬೇಡ್ಕೊಂಡ್ರೂ ಕೂಡ ಹಣ ನೀಡ್ತಾ ಇಲ್ಲ. ರೈತರ ಅಕೌಂಟ್ ಇಲ್ಲದೆ ಹಾಲು ಹಾಕಿಸ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು. ನೋಡಿ, ಇದು ಇಲ್ಲಿದೆ ಟ್ವಿಸ್ಟು. ರೈತರಿಗೆ ಅಕೌಂಟೇ ಮಾಡಿಸಿಲ್ಲ, ಆದರೂ ಕೂಡ ಹಾಲು ಹಾಕಿಸ್ಕೊಳ್ತಾ ಇದ್ದಾರೆ. ಅಕೌಂಟ್ ಇದ್ದರೆ ಮಾತ್ರ ಹಣ ಕೊಡ್ತೀವಿ ಅಂತಾರೆ ಅಧಿಕಾರಿಗಳು. ಸರಿಯಾದ ಸಮಯಕ್ಕೆ ಬಟವಾಡೆ ಸಿಗದೆ ರೈತ ಕಂಗಾಲಾಗಿದ್ದಾರೆ. ಇದು ನಡೆದಿರುವಂಥ ಘಟನೆ ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿಯ ತಿಮ್ಮನಹಳ್ಳಿನಲ್ಲಿ ನಡೆದಿರುವಂಥ ಘಟನೆ. ಅಂದರೆ ಇಷ್ಟು ದಿನ ಏನು ಮಾಡ್ತಾಯಿದ್ರು? ಅಂದರೆ ಇದ್ರ ಬಗ್ಗೆ ಯಾರಿಗೂ ಕೂಡ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ನಾಲೆಡ್ಜೇ ಇಲ್ವಾ? ಹಳ್ಳಿ ಜನ ಅಂತ ಈ ರೀತಿ ಯಾಮಾರ್ಸದ? ಮತ್ತು 2 ತಿಂಗಳಿಂದ ಹಣ ಕೊಡದೇ ಇದ್ದರೆ ಪಾಪ ರೈತ ಏನು ಮಾಡ್ತಾರೆ? ಹೈನುಗಾರಿಕೆಯಿಂದನೇ ಎಲ್ಲ ಒಂದು ಹಸು 2 ಎಮ್ಮೆ ಕಟ್ಕೊಂಡೇನೆ ಇಡೀ ಜೀವನ ಸಾಗಿಸುವಂಥ ಅನೇಕ ಕುಟುಂಬಗಳು, ರೈತಾಪಿ ವರ್ಗ ಇವತ್ತು ನಾವೆಲ್ಲ ಕಡೆ ನೋಡ್ತೀವಿ. ಅದರಿಂದನೇ ಬದುಕನ್ನು ಕಟ್ಕೊಂಡಿರ್ತಾರೆ. ಅಂದರೆ ಆ ಹಣನೂ ಕೊಡದೆ ವಂಚನೆ ಮಾಡ್ತಾ ಇರುವಂಥ ಅಧಿಕಾರಿಗಳು ಅಕೌಂಟ್ ಮಾಡಿಸ್ಬೇಕಾಗಿತ್ತು, ಅವರು ಮಾಡಿ ಅಂತ ಹೇಳಿ ಮಾಡಿಸ್ಬೋದಾಗಿತ್ತು. ಇಷ್ಟು ಮಾಡದೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಅಧಿಕಾರಿಗಳು? ಸರಿಯಾದ ಸಮಯಕ್ಕೆ ಹಾಲಿನ ಬಟವಾಡೆಯನ್ನು ಕೊಡದಂತಹ ಡೈರಿ ಸೆಕ್ರೆಟ್ರಿ ಇವ್ರನ್ನೊಂದ್ಸರಿ ತೋರಿಸ್ಬೇಕಾಗಿತ್ತು, ಹೆಂಗಿದ್ದಾರೆ ಡೈರಿ ಸೆಕ್ರೆಟ್ರಿ, ಏನು ಮಾಡ್ತಾರೆ ಅಂತ. 1.5 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಕೊರಟಗೆರೆ ತಾಲೂಕಿನಲ್ಲಿ ಹೊಳವನಹಳ್ಳಿ ಹೋಬಳಿ ಅದು ಹಾಲು ಉತ್ಪಾದಕರ ಸಂಘದ ಸೆಕ್ರೆಟ್ರಿ, ಚಿಕ್ಕಾವಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘ ಅದು. ಬಟವಾಡೆ ಕೊಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಚಿಕ್ಕವಳಿ ಗ್ರಾಮದ ಉಪ ಹಾಲು ಉತ್ಪಾದಕರ ಸಹಕಾರ ಕೇಂದ್ರಕ್ಕೆ ಹಾಲು ಹಾಕ್ತಾ ಇರುವಂತಹ ತಿಮ್ಮನಹಳ್ಳಿ ಗ್ರಾಮದ ರೈತ ಸರಿಯಾದ ಸಮಯಕ್ಕೆ ನಮಗೆ ಬಟವಾಡಿ ಕೊಡ್ತಾ ಇಲ್ಲ, ನಾವು ಹಸುಗಳಿಗೆ ಬೂಸ ಮೇವು ಕೊಡೋದಕ್ಕಾಗ್ತಾ ಇಲ್ಲ, ಇದರಿಂದ ಹಾಲಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಹಾಲಿನ ಬಟವಾಡೆ ಆಗ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಬರುವಂಥ ಫೀಡ್ ಕೂಡ ಸಿಗ್ತಾ ಇಲ್ಲ. ಹಾಲಿನ ಡೈರಿನಲ್ಲೇ ಕೊಡ್ತಾರೆ ಫೀಡು. ಸುಮಾರು ತಿಂಗಳಿಂದ ನಾವು ಹಾಲು ಹಾಕ್ತಾ ಇದ್ದೀವಿ, ಆದರೆ ಸರಿಯಾದ ಸಮಯಕ್ಕೆ ಹಣ ಸಿಗ್ತಾ ಇಲ್ಲ. ಇದರಿಂದ ತೀವ್ರ ತೊಂದರೆ ಆಗಿದೆ. ಈ ವಿಚಾರವನ್ನು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇದಕ್ಕೆ ಹಣ ಕೊಡೋದಕ್ಕೆ ಬ್ಯಾಂಕ್ ಖಾತೆ ಬೇಕು, ಹಾಗಾಗಿ ನಮಗೆ ಹಣ ಕೊಡೋಕ್ಕೆ ಬರೋದಿಲ್ಲ, ಮೊದಲು ಖಾತೆ ತೆರೆದು ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ಆದರೆ ಖಾತೆ ಮಾಡಿಸೋದಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಕೇಂದ್ರ ಆಗಿದೆ ಇದು. ಇದರಿಂದ ನಮಗೆ ಬಹಳ ತೊಂದರೆ ಆಗಿದೆ. ನಮಗೆ ನೋಡಿ ಈ ಒಂದು ಸಿಚುಯೇಷನ್ನು, ಖಾತೆ ಮಾಡಿಸ್ಬೇಕು, ಹೌದು, ಖಾತೆ ಮಾಡಿಸೋದಕ್ಕೆ ಏನು ತೊಂದರೆ ಇಲ್ಲಿ? ಉಪಕೇಂದ್ರ ಅಂತ ಹೇಳ್ತಿದ್ದಾರೆ. ನೋಡೋಣ ಏನಕ್ಕೆ ಪ್ರಾಬ್ಲಮ್ ಇದು ಅಂತ ತಿಳ್ಕೊಳ್ಳೋಣ, ಇದನ್ನ ಏನಾಗಿದೆ ಅಂತ.
ಲೀಟರ್ ಸರ್ ಅಪ್ ಅಂಡ್ ಡೌನ್ ಒಂದು 250-300 ಹೋಗ್ತೀವಿ.
ಒನ್ ಟೈಮ್
ಎರಡು ಟೈಮ್ ಹೋಗುತ್ತೆ. ಇಲ್ಲೇ ಡೈರಿ ಆದ್ರೂ ಅನುಕೂಲ, ಹಾಲ್ಗೂ ಏನು ತೊಂದರೆ ಇಲ್ಲ.
ಈಗ ಎಲ್ಲಿ
ಸಬ್ಬು ಅಂತ ಕೊಟ್ಟವ್ರೆ,
ಅಂತ ಮಾಡ್ಯಾವ್ರೆ, ಅವರು ನಮ್ಗೆ ಸರಿಯಾಗಿ ಇದ್ ಮಾಡ್ತಾ ಇಲ್ಲ.
ಮೇನ್ ಡೈರಿಯಲ್ಲಿ ಇರೋದು, ಮೇನ್ ಡೈರಿಯಲ್ಲಿ ಇರೋದು ಚಿಕ್ಕವಳಿಯಿಂದ ಇಲ್ಲಿ ಸಬ್ ಡೈರಿ ಮಾಡ್ತಾರೆ.
ಸಬ್ ಡೈರಿ ಮಾಡ್ಕೊಂಡಾಗ ಅವ್ರು ನಮ್ಗೆ ಏನಕ್ಕೂ ಅನುಕೂಲ ಮಾಡ್ತಿಲ್ಲ.
ಅನುಕೂಲನೇ ಇಲ್ಲ, ಏನ್ ಅನುಕೂಲ ಇಲ್ಲ.
ಸೆಕ್ರೆಟರಿ
ಇವಾಗ ಬೇಕಾದ್ರೆ ಕೊಟ್ಕೊಬಿಡ್ತಾರೆ, ಆಮೇಲೆ ನಮ್ಗೆ ಸಪ್ಲೈ ಕೊಡಲ್ಲ.
ಅವ್ರ ಹೆಸರೇನು? ಸೆಕ್ರೆಟರಿ ಹೆಸರು ಅಲ್ಲಿ
ನಾಗೇಶ್ ಅಂತ ಸರ್. ಅವರು ಇದು ಟೆಸ್ಟರ್ ಅಲ್ಲಿ, ಅದ್ರ ಜೊತೆಗೆ ಅವರು ಇವರು ಅವರು ಮಿಸಸ್ ಇವರಲ್ಲಿ
ಅವರು ಅಂಗನವಾಡಿಯವ್ರಿಗೂ ಅದಕ್ಕೆ
ಅದಕ್ಕೆ ಸಂಬಂಧ ಇಲ್ಲ.
ಪಾರ್ಟ್ ಟೈಮ್ ಅಕಸ್ಮಾತ್ ಏನೋ ಕೆಲಸ ಮಾಡ್ತಾರೆ.
ಅಲ್ಲ ಅಲ್ಲ
ಅಲ್ಲಿ ಚಿಕ್ಕವಳ್ಳಿಯಲ್ಲಿ
ಬಿಟ್ಟು ಇನ್ನೊಂದೇನೋ ಕೆಲಸ.
ಅವ್ರು ಬಂದಿರೋ ಉದ್ದೇಶ ಫಸ್ಟ್ ತಿಳ್ಕೊಳ್ಳಿ.
ಆಮೇಲೆ ಅದ್ರ ಜೊತೆಗೆ ಸುಮಾರು ಒಂದ್ 2 ತಿಂಗಳ ಹತ್ರ ಆಯ್ತು, ಫೀಡೇ ಇಲ್ಲ.
ಎಲ್ಲಿ ಬಂದೇ ಇಲ್ಲ. ಇವತ್ತು ಬರ್ತೈತೆ, ನಾಳೆ ಬರ್ತೈತೆ ಅಂತ.
ಸಪ್ಲೈ ಇಲ್ವಾ? ಏನ್ ಹೇಳ್ತಾರೆ?
ಏನ್ ಗೊತ್ತಾ ಸರ್,
ಅದೇ ಸಬ್ ಡೈರಿನಲ್ಲ ಇದು, ಅವ್ರು ಸರಿಯಾಗಿ ನಮ್ಗೆ ಮಾಡ್ತಾ ಇಲ್ಲ,
ಕ್ಯಾಶ್ ಕೊಡ್ತಾ ಇಲ್ಲ. ಬಟವಾಡಿ ಇವತ್ತು ಅಂದ್ರೆ ಇನ್ನೊಂದು ವಾರ
ಇವಾಗ 15ನೇ ತಾರೀಕು ಹೋಗಿ ಎಷ್ಟು ದಿನ ಆಯ್ತು? ಇವತ್ತು 23, ಇನ್ನ ಬಟವಾಡಿ ಇಲ್ಲ.
ಹಾಲು ಹಾಕೋರು
ಹಾಲು ಹಾಕ್ತಾರೆ ಇಲ್ಲಿ?
ನಾವು ಮುಂಚೆ ಈ ಊರಲ್ಲಿ ಡೈರಿ ವ್ಯವಸ್ಥೆ ಏನೂ ಇರಲಿಲ್ಲ. ತುಂಗನಹಳ್ಳಿಗೆ ಹಾಲು ಹಾಕ್ಬೇಕಾಗಿತ್ತು. ಅಲ್ಲಿಂದ ಶೇರ್ಗಳೆಲ್ಲ ಬಿಡುಗಡೆ ಮಾಡಿಸಿ ಚಿಕ್ಕವಳ್ಳಿಗೆ ಆ್ಯಡ್ ಮಾಡಿಕೊಂಡ್ರು.
ಹ್ಮ್
ಮಾಡಿಕೊಂಡು ಅಲ್ಲಿಂದ ನಮ್ಗೆ ತಿಮ್ಮನಹಳ್ಳಿಗೆ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ವ್ಯವಸ್ಥೆ ಮಾಡಿ ಈಗ ಇಲ್ಲಿ ಸಬ್ ಸೆಂಟ್ರು ಅಂತ ಮಾಡಿಸಿದ್ದಾರೆ. ಈ ಪ್ರತಿಯೊಂದು ಬಟವಾಡಿಗೆ ಹೋಗ್ಬೇಕು ಅಂದರೆ ನಾವು ಚಿಕ್ಕವಳ್ಳಿಗೆ ಹೋಗಬೇಕು.
ಹೋಗ್ಬೇಕು.
ಕ್ಯಾಶ್ ಬೇಕು ಅಂದರೆ ಅಲ್ಲಿಂದ ತರಿಸ್ಬೇಕು. ಬಟವಾಡಿ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿಲ್ಲ ಅಂದರೆ ಅಕೌಂಟ್ ಮಾಡಿಸಿಲ್ಲ, ಇವ್ರ ಸೆಕ್ರೆಟ್ರಿಗಳು ಹೆಚ್ಚಿಗೆ ದುಡ್ಡು ತಗೊಂಡು ತಿಂದಾಕ್ತಾವ್ರೆ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್
ಇಲ್ಲಿ ಬಟವಾಡಿ ನೀವು ಅಕೌಂಟ್ ಮಾಡಿರೋ ಮಾತ್ರನೇ ಬಟವಾಡಿ ಕೊಡೋದು ಅಂತಾರೆ.
ಹ್ಮ್
ನಮ್ಮದು ಅಕೌಂಟ್ ಅರ್ಜೆಂಟ್ ಆಗಿರಲ್ಲ, ಅವಾಗ ಒಂದು ತಿಂಗಳಾದ್ರೂ ನಮಗೆ ಬಟವಾಡಿ ಸಿಗಲ್ಲ. ಇವೆಲ್ಲ ಸಮಸ್ಯೆಗಳಿದ್ದಾವೆ. ಹಂಗಾಗಿ ನಮ್ಗೆ ಇಲ್ಲೇ ಪ್ರೈವೇಟಾಗಿ ನಮ್ಮೂರಿಗೆ ಡೈರಿ ಕೊಟ್ಟು ನಮಗೆಲ್ಲ ಸೌಲಭ್ಯ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳ್ಕೊಂತೀವಿ.
ಹ್ಮ್ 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 ಸರಿ.
ಏನ ಅದು ದುಡ್ಡನ್ನ ಏನೋ ದುರುಪಯೋಗ ಮಾಡ್ಕೊಂತಾರ ಇವ್ರು?
ದುರುಪಯೋಗ ಅಂದರೆ ಇವ್ರೇನು ಮಾಡ್ತಾರೆ ಗೊತ್ತಿಲ್ಲ, ಅವರು ಚಿಕ್ಕವಳ್ಳಿ ಡೈರಿ ಅವ್ರೇನು ಮಾಡ್ತಾರೆ, ಅವರ ಆಂತರಿಕವಾಗಿ ಏನು ಮಾಡ್ಕೊಳ್ತಾರೋ ನಮಗೆ ಗೊತ್ತಿಲ್ಲ. ರೈತರಿಗಂತೂ ಸಮಸ್ಯೆ ಆಗ್ತಾ ಇರೋದು ಸತ್ಯ.
ಸರಿಯಾದ ಟೈಮ್ ಬಟವಾಡಿ ಕೊಡ್ತಾ ಇಲ್ಲ, ಫೀಲ್ಡ್ ಸಪ್ಲೈ ಮಾಡ್ತಾ ಇಲ್ಲ.
ಬಟವಾಡಿ ಕೊಡ್ತಾ ಇಲ್ಲ, ಕ್ಯಾಟಲ್ ಫೀಡ್ ಕೊಡ್ತಾ ಇಲ್ಲ.
ಹಾ.
ಅಲ್ಲಿ ಬ್ಯಾಂಕ್ ಹತ್ರ ಹೋದ್ರೆ ಅಕೌಂಟ್ ಇರೋರ್ಗೆ ಮಾತ್ರನೇ ಬಟವಾಡಿ ಸಿಗುತ್ತೆ, ಮಿಕ್ನದವ್ರಿಗೆ ಸಿಗಲ್ಲ.
ಹ್ಮ್.
ಎಷ್ಟು ಜನ ರೈತರು ಇಲ್ಲಿಗೆ ಹಾಕ್ತಾ ಇದ್ರು?
ಅವ್ರ ಕ್ಯಾಶು ಕೈಯಿಂದ ತಂದು ಕೊಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅವ್ರ ಸೆಕ್ರೆಟ್ರಿ ತಿಂತಾರೆ ಅದು ಇದು ಅಂತ
ಇಲ್ಲಿ ಪ್ರತಿದಿನ ಎಷ್ಟು ಜನ ರೈತರು ಹಾಲಾಕ್ತಾರೆ ಇಲ್ಲಿ ಈ ಊರಲ್ಲಿ?
ಇದು ಮಾಡಿ. ಸರ್, ಪ್ರತಿದಿನ ಒಂದು ಕನಿಷ್ಠ ನಮ್ಮೂರಿನ ಇದು 20 ಜನ ಹಾಲಾಕ್ತಾರೆ.
ಹ್ಮ್.
ಅಪ್ ಅಂಡ್ ಡೌನು
ಹೇಳಿ ಹೇಳಿ.
ಒಂದು 250 ಲೀಟ್ರ್ ಹೋಗುತ್ತೆ ಬೆಳಗ್ಗೆ ಸಾಯಂಕಾಲ ಸೇರಿ.
ಪರ್ ಡೇ. ಸರಿ,
ಇಲ್ಲಿ ಹಾಲಿನ ಬಿಟ್ಟರೆ ಬೇರೆ ಸೋರ್ಸ್ ಯಾವುದ್ರಲ್ಲೂ ಇಲ್ಲ. ಹಂಗಾಗಿ ತಿಮ್ಮನಹಳ್ಳಿಗೆ ಒಂದು ಡೈರಿ ಕೊಟ್ಟರೆ ಸೇಫ್ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ.
ಇಲ್ಲಿ ಕೂಲಂಕುಷವಾಗಿ ಸರಿಯಾಗಿ ಡೈರಿ ಐತಿ. ಆದರೆ ಸಬ್ಬಿರೋದ್ರಿಂದ ಕೆಲವು ತೊಂದರೆಗಳಾಗ್ತದೆ. ಈಗ ಬೋನಸ್ ಇಲ್ಲ, ಇದು ಎಂಥದ್ದು ಅನುದಾನ ಇಲ್ಲ, ಈ ಟೈಮ್ ಸರಿಯಾಗಿ ಬಟವಾಡಿ ಇಲ್ಲ.
ಹ್ಮ್.
ಆದ್ದರಿಂದ ನಮಗೆ ಇಲ್ಲಿಗೆ ಡೈರಿ ಕೊಟ್ಟರೆ ಅನುಕೂಲ ಅಂತೇಳಿ ತಮ್ಮಲ್ಲಿ ಹೇಳ್ಕೊಂತೀವಿ.
ಸಪ್ರೇಟ್ ಡೈರಿ ಕೊಡ್ರಿ ಅಂತ.
ರೈತರು ಈಗ ಹಾಲಿನ ಡೈರಿಯಿಂದನೇ ಜೀವನ ನಡೆಸಬೇಕಾಗಿದೆ.
ಅಲ್ಲ, ಜೀವನ ಅಂದರೆ ಮೇವು
ಅದನ್ನ
ಅಲ್ಲ, ಸಂಘಗಳ ಚೀಟಿಗಳು ತಗೊಂಡವ್ರೆ.
ಸಮಸ್ಯೆ ಆಗ್ತಾ ಐತೆ ನಿಮಗೆ. ಜೀವನ ನಡೆಸೋದಕ್ಕೆ ಹೆಂಗಾಗುತ್ತೆ?
ಜೀವನ ಸುಮಾರು ಒಂದು ಇನ್ನೂ ಕೂಲಿ ಮಕ್ಕಳಿಗೆ ಏನೋ ಆಗ್ತಿದೆ.
ದನಗಳಿಗೆ, ಮೇವುಗಳಿಗೆ
ಮೇವು, ಮಕ್ಕಳಿಗೆ ಹಾಲು, ಮನೆಗೆ
ತುಂಬಾ ಸಮಸ್ಯೆ ಆಗಿದೆ.
ನಿಮ್ಗೆ ಎಷ್ಟು ತಿಂಗಳು, ಎಷ್ಟು ದಿನದ ಬರಬೇಕು ಬಟವಾಡಿ?
ನಮ್ಗೆ 1.5 ತಿಂಗಳು.
1.5 ತಿಂಗಳಿಂದ ಬಟವಾಡಿನೇ ಮಾಡಿಲ್ಲ ನಿಮ್ಗೆ.
ಆಯ್ತು, ಅಳ್ಬೇಡ್ರಿ ಬಿಡ್ರಿ.
ಎಷ್ಟು ಬರ್ಬೇಕು ಇನ್ನ ನಿಮ್ಗೆ? ಎಷ್ಟು ಕೊಡ್ಬೇಕು ಬಟವಾಡಿ?
ಇಲ್ಲ ಸರ್.
ಎಷ್ಟು ಲೀಟರ್ ಹಾಕ್ತೀರಾ ದಿನಕ್ಕೆ ನೀವು?
ನಾವು ದಿನ 7 ಲೀಟರ್.
ಬೆಳಗ್ಗೆ 7 ಲೀಟರ್, ಸಾಯಂಕಾಲ 7 ಲೀಟರ್ ಹಾಕ್ತೀರಾ?
ಅಲ್ಲ,
ಒಟ್ಟಿಗೆ 7 ಲೀಟರ್ ಹಾಕ್ತೀರಾ?
ನಾವು ಹಾಲು ಹಾಕ್ತಾ ಇದ್ದೀವಿ. ಸರಿಯಾಗಿ ಬಟ್ವಾಡಿನೂ ಆಗ್ತಾ ಇಲ್ಲ, ಫೀಡು ಇಲ್ಲ. 2 ತಿಂಗಳಾಯ್ತು. ಬಟ್ವಾಡಿಗೂ ಒಂದೊಂದು ವಾರ 15 ದಿನ ಬ್ಯಾಲೆನ್ಸ್ ನಿಲ್ಲಿಸ್ತಾವ್ರೆ. ಒಂದು ಬಿಲ್ ಹಾಕೋದು, ಒಂದು ಬಿಲ್ಲು ಬಿಡೋದು. ಅದಕ್ಕೋಸ್ಕರ ನಮಗೆ ಸಪ್ರೇಟ್ ಡೈರಿ ಮಾಡಿಕೊಟ್ರೆ ಅನುಕೂಲ.
ದಿನಕ್ಕೆ ಎಷ್ಟು ಲೀಟರ್ ಹಾಲು ಹೋಗುತ್ತೆ ಇಲ್ಲಿಂದ?
ಸರ್, ಒಂದು ಇದರಲ್ಲಿ ಒಂದು ಟೈಮು 2 can ಹೋಗುತ್ತೆ ಸರ್ ಹಾಲು.
ಬೆಳಗ್ಗೆ 2 ಕ್ಯಾನ್, ಸಂಜೆ 2 can ಹೋಗುತ್ತಾ?
ಸಂಜೆ 2 ಕ್ಯಾನ್.
ಈಗ ಮೈನ್ ಡೈರಿ ಎಲ್ಲಿದೆ ನಿಮ್ಗೆ ಇಲ್ಲಿ?
ಸರ್, ಈ ಚಿಕ್ಕವಳ್ಳಿ.
ಚಿಕ್ಕವಳ್ಳಿ ಮೈನ್ ಡೈರಿ ಇದೆ. ಸೊ ನಿಮ್ಗೆ ಇಲ್ಲಿ ಇನ್ನೊಂದು ಸಪರೇಟ್ ಡೈರಿ ಬೇಕು.
ಸಪ್ರೇಟ್ ಇದ್ರೆ ನಮ್ಗೆ ಅನುಕೂಲ ಸರ್.
ನಿಮ್ಗೆ ಏನೇನು ಕೊಡ್ತಾ ಇಲ್ಲ ಈಗ ಅಲ್ಲಿ
ಸರ್ಕಾರದಿಂದ? ಬರೋದು ಇದು ಡೈರಿಯಿಂದ ಕೊಡೋಂಥದ್ದು ಬೋನಸ್ ಬರ್ತಿಲ್ಲ ಸರ್, ಅನುದಾನ ಏನು ಬರ್ತಿಲ್ಲ.
ಏನು ಕೊಡ್ತಾ ಇಲ್ಲ, ಫೀಡ್ಗಳು
ಫೀಡು ಸರಿಯಾಗಿ ಕೊಡ್ತಾ ಇಲ್ಲ ಸರ್. ಯಾವಾಗಲೂ 1.5 ತಿಂಗಳು 2 ತಿಂಗಳಿಗೆ ಒಂದು ಟೈಮು ಹಾಕ್ತಾರೆ ಅಷ್ಟೇ.
ತಿಂಗಳಿಗೆ ಒಂದ್ಸರಿ ಕೊಡ್ಬೇಕಲ್ವಾ ಅದನ್ನ?
ತಿಂಗಳಿಗೊಂದ್ಸಲಿ ಕೊಡ್ಬೇಕು, ಬತ್ತಲೇ ಇಲ್ಲ ಸರ್.
ಕೇಳಿದ್ರೆ ಏನ್ ಹೇಳ್ತಾರೆ
ಸರ್? ಅವರು ಹಾಕ್ಸ್ಕೊಬಿಡ್ತಾರೆ, ಬೇರೆ ಕಡೆ ಅವ್ರಿಗೆ ಬೇಕಾದವರು ಕೊಟ್ಟು.
ಯಾರು ಪೆಂಡಿಂಗ್ ನಿಲ್ಸ್ಕೊಂಡ್ರೆ, ದುಡ್ಡು ಪೆಂಡಿಂಗ್ ನಿಲ್ಸ್ಕೊಂಡ್ರೆ ಯಾರು
ಸರ್? ಅವ್ರು ಚಿಕ್ಕವಳ್ಳಿ ಡೈರಿ.
ಯಾರು ಅವ್ರ ಹೆಸರೇನು?
ಸಬ್ಬು ಇದು.
ಯಾರು ಅವ್ರ ಹೆಸರೇನು?
ನಾಗೇಶ್ ಅಂತ.
ನಾಗೇಶ್ ಅಂತ.
ಏನವರು ಏನಾಗಿದ್ದಾರೆ
ಸರ್? ಅವರೇ ಡೈರಿ ನಡೆಸೋದು ಅಲ್ಲಿ.
ಎಷ್ಟು ಲೀಟರ್ ಪರ್ ಡೇ?
ಲೀಟರ್ ಸರ್ up and down ಒಂದು 250-300 ಹೋಗ್ತೀವಿ.
ಒನ್ ಟೈಮ್
ಹೋಗುತ್ತೆ. ಇಲ್ಲೇ ಡೈರಿ ಆದ್ರೂ ಅನುಕೂಲ, ಅಲ್ಗೂ ಏನು ತೊಂದರೆ ಇಲ್ಲ.
ಈಗ ಎಲ್ಲಿ
ಸಬ್ಬು ಅಂತ ಕೊಟ್ಟವ್ರೆ,
ಡೈರಿ ಅಂತ ಮಾಡ್ಯವ್ರೆ, ಅವರು ನಮ್ಗೆ ಸರಿಯಾಗಿ ಇದ್ ಮಾಡ್ತಾ ಇಲ್ಲ.
ಇದು ರೈತರ ಕಣ್ಣೀರು ನೋಡ್ತಾ ಇದ್ದೀರಾ. ಬಟವಾಡೆ ಆಗುತ್ತಾ ಇಲ್ಲ, ಖಾತೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ದುಡ್ಡು ಕೊಡದ ಹಾಗೆ ನಮ್ಮನ್ನು ಸತಾಯಿಸ್ತಾ ಇದ್ದಾರೆ ಅನ್ನೋದು ಅವರ ಆರೋಪ. ಎಸ್, ತುಮುಲ್ ನಿರ್ದೇಶಕರು ಶ್ರೀನಿವಾಸ್, ರೈತರು ಶ್ರೀನಿವಾಸ್ ಅಂತ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಏನಕ್ಕೆ ಹಾಲು ಆಗ್ತಾ ಇದ್ರು ಕೂಡ ಹಾಲು ಒಕ್ಕೂಟ ಆಗ್ಬೋದು, ಹಾಲು ಸಹಕಾರ ಸಂಘಗಳಾಗಬಹುದು, ಹಾಲು ಉತ್ಪಾದಕರ ಈ ಸಂಘಗಳು ಬಹಳ ಗಟ್ಟಿತನವನ್ನು ಬಹಳ ವರ್ಷಗಳಿಂದನೂ ಕೂಡ ರೈತರಿಗೆ, ಹೈನುಗಾರಿಕೆಯವರಿಗೆ ಜೀವನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾವೆ. ಆದರೆ ಯಾಕೆ ಬಟವಾಡೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಏನು ತೊಂದರೆ ಆಗಿದೆ ಅಂತ?
ಬಟವಾಡಿ ಕೊಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂದ್ರೆ
ಮಾತಾಡಿ. ಹಾಂ,
ಇದು ಸಬ್ ಪಾಯಿಂಟ್,
ಆಯಿತು
ಮೈನ್ ಡೈರಿ ಅಲ್ಲ.
ಆಯಿತು, ಓಕೆ.
ಈಗ ಇದು ಹೆಂಗಿದೆ ಅಂದ್ರೆ ಆಲ್ದ ಮರದ ಮೇಲೆ ಬೆಳೆದಿರೋ ಬದನಿಕೆ ಇದ್ದಂಗೆ ನಮ್ ಡೈರಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಅದ್ರ ಅವಶ್ಯಕತೆಗಳನ್ನೆಲ್ಲ ಪೂರೈಸಿದ ಮೇಲೆ ಬದನಿಕೆಗೆ ಶಕ್ತಿ ಕೊಡೋದು.
ಹ್ಞೂ
ಹಾಗಾಗಿ ನಮ್ಮೂರಿಗೆ ಸಪ್ರೇಟ್ ಆಗಿ ಡೈರಿ ಕೊಟ್ಟು ಸೌಲಭ್ಯ ಕೊಟ್ರೆ ಉತ್ತಮ ಅನ್ಸುತ್ತೆ ಸರ್.
ಹ್ಞೂ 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 ಹ್ಞೂ. ಅಲ್ಲ, ಈಗ ನಿಮ್ಮೂರಿನಲ್ಲಿ ಯಾವ ರೈತರಿಗೂ ಬಟವಾಡೆ ಆಗ್ತಾ ಇಲ್ವಾ ಹಂಗಾದ್ರೆ? ಅವ್ರೊಬ್ರಿಗೆ ಮಾತ್ರನಾ ಹೇಗೆ?
ಆಗ್ತಾ ಇದೆ, ಆಗ್ತಾ ಇಲ್ಲ, ಪೂರ್ಣವಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಿಲ್ಲ.
ಹಾಂ.
ಇವತ್ತು ಆಗೋದು ಇನ್ನೊಂದು ವಾರಕ್ಕಾಗುತ್ತೆ. ಈಗ ಕ್ಯಾಟ್ಲ್ ಫೀಡು ನಮ್ಮ ಮನೆ ಮುಗ್ದೋಗಿರುತ್ತೆ, ನಾಳೆ ಬೇಕು ಅನ್ಸುತ್ತೆ.
ಹ್ಞೂ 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 ಹ್ಞೂ.
ನಾಳೆ ಬೇಕು ಅಂದಾಗ ಅವರು ಮೇನ್ ಡೈರಿ ಅವರು ಇಂಡೆಂಟ್ ಕೊಟ್ಟು ಅದನ್ನ ತರಿಸಿ ಡಿಸ್ಟ್ರಿಬ್ಯೂಟ್ ಮಾಡೋಷ್ಟರಲ್ಲಿ 15 ದಿವಸ ಆಗುತ್ತೆ. 15 ದಿವಸ ಕ್ಯಾಟ್ಲ್ ಫೀಡ್ ಹಾಕಿಲ್ಲ ಅಂದ್ರೆ ಹಸು ಡೌನ್ ಆಗುತ್ತೆ.
ಹೌದು. ಈಗ ಸಬ್ ಸೆಂಟರ್ ಅಂತ ಹೇಳಿದ್ರಿ ಅಲ್ಲ, ಉಪಕೇಂದ್ರ ಅಂತ ಹೇಳಿದ್ರಿ.
ಹಿಂಗೆ ಎಲ್ಲೆಲ್ಲ ಸಮಸ್ಯೆಗಳು ಇದ್ದೇ ಇರುತ್ತೆ ಸರ್. ಹಂಗಾಗಿ ನಮ್ಮೂರಿಗೆ ಡೈರಿ ಕೊಟ್ರೆ ಅಪ್ ಅಂಡ್ ಡೌನ್ ಒಂದು 250 ಲೀಟ್ರು ಹಾಲು ಸರಬರಾಜು ಆಗುತ್ತೆ.
ಹಾಂ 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 ಹಾಂ.
ಹಂಗಾಗಿ ಕೊಟ್ಟು ಮಾಡಿದ್ರೆ ಅನುಕೂಲ ಆಗುತ್ತೆ ಅಲ್ವಾ ಸರ್?
ಅಲ್ಲ, ಖಂಡಿತ. ಈಗ ನಾನು ಏನಂತಂದ್ರೆ ಸಬ್ ಕೇಂದ್ರ ಅಂತ ಹೇಳಿದ್ರಿ, ಉಪಕೇಂದ್ರ ಅಂತ ಹೇಳಿದ್ರಿ.
ಹೌದು.
ಖಾತೆಗೂ ಮತ್ತೆ ಆ ಉಪಕೇಂದ್ರಕ್ಕೂ ಏನು ಸಂಬಂಧ ಅಂತ?
ಏನ್ ಸಂಬಂಧ ಈಗ ಸರ್?
ಹ್ಞೂ
ಮುಂಚೆ ತುಮ್ಗಾನಹಳ್ಳಿ ವ್ಯಾಪ್ತಿಗೆ ಸೇರಿತ್ತು ನಮ್ಮ ತಿಮ್ಮನಹಳ್ಳಿ.
ಹ್ಞೂ
ಅಲ್ಲಿಂದ ಶೇರ್ಗಳು ಬಿಡುಗಡೆ ಮಾಡಿಸ್ಕೊಂಡು ಅವ್ರು ಚಿಕ್ಕವಳ್ಳಿ ಡೈರಿ ಮಾಡೋ ಒಂದು ಇದಕ್ಕೋಸ್ಕರ ಅಲ್ಲಿಂದ ಆ ಡೈರಿ ವ್ಯಾಪ್ತಿಯಿಂದ ಶೇರ್ಗಳು ಬಿಡುಗಡೆ ಮಾಡಿಸ್ಕೊಂಡು ಚಿಕ್ಕವಳ್ಳಿಗೆ ಮರ್ಜ್ ಮಾಡ್ಕೊಂಡ್ರು.
ಹ್ಞೂ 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 ಹ್ಞೂ
ಮಾಡ್ಕೊಂಡು ಅಲ್ಲಿ ಡೈರಿ ಇದು ಮಾಡಿದ್ರು.
ಹ್ಞೂ
ಅಲ್ಲಿಂದ ತಿರುಗಿ ಅದು ಅಲ್ಲಿಂದ ಸಬ್ ಸೆಂಟ್ರ್ ತಿಮ್ಮನಹಳ್ಳಿಗೆ ಅಂತ ಕೊಟ್ರು.
ಹ್ಞೂ
ಈಗ ಬರೋ ಸೌಲಭ್ಯ ಅಲ್ಲಿಂದ ಇಲ್ಲಿ ಮುಟ್ಬೇಕು ಅಂದ್ರೆ ಕಷ್ಟನೇ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ ಸರಿ, ಓಕೆ.
ಈಗ ಒಂದು ಅಕೌಂಟ್ ಮಾಡಿಸ್ಬೇಕು ಅಂದಾಗ್ಲೂ ಅವ್ರ ಸೆಕ್ರೆಟರಿ ಹಿಡ್ಕೊಂಡು ಹೋಗ್ಬೇಕು, ಸೀಲು ಸೈನ್ ಹಾಕ್ಸ್ಕೋಬೇಕು, ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಸಮೇತ ಕಷ್ಟನೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಈಗ ಎಲ್ಲ ಇದಕ್ಕೆ ಸಪ್ರೇಟಾಗಿ ಖಾತೆ ಮಾಡಿಸ್ಬೇಕಾ?
ಹಾ,
ಬೇಗ ಜನಧನ್ ಖಾತೆ ಇದೆ, ಅದಕ್ಕೆ ಅಮೌಂಟ್ ಬರಲ್ವಾ? ಬೇರೆ ಬೇರೆ ಸೌಲಭ್ಯಗಳು ಬರ್ತಾ ಇದ್ದಾವಲ್ಲ ಅಕೌಂಟ್ಗೆ, ಅದಕ್ಕೆ ಅದಕ್ಕೂ ಬರಲ್ವಾ?
ಬರಲ್ಲ ಸರ್.
ಇದಕ್ಕೆ ಸಪ್ರೇಟಾಗಿ ಖಾತೆ ಮಾಡಿಸ್ಬೇಕಾ ಹೆಂಗೆ ಅಂತ?
ಇಲ್ಲ ಇಲ್ಲ, ಇಂಡಿವಿಜುವಲ್ ಖಾತೆ ಕೇಳ್ತಾರೆ.
ಇಂಡಿವಿಜುವಲ್ ಖಾತೆ. ಹಾಂ ಹಾಂ
ಹಾಲು ಯಾರು ಹಾಕ್ತಾರೆ ಅವ್ರ ಖಾತೆಗೆ ಹಣ ಸಂದಾಯ ಆಗ್ಬೇಕು ಅಂತಾರೆ.
ಹಾಂ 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 ಓಕೆ, ಅಂದರೆ ಅವ್ರ ಹತ್ರ ಯಾವ ಖಾತೆನೂ ಇಲ್ಲ, ಬ್ಯಾಂಕ್ ಅಕೌಂಟೇ ಇಲ್ಲ ಅವ್ರ ಹತ್ರ?
ಇಲ್ಲ.
ಹಾಂ ಹಾಂ. ಮತ್ತು ಬೇರೆ ಸೌಲಭ್ಯಗಳಿಗೆ ಹೆಂಗೆ ಬರುತ್ತೆ ಅವ್ರಿಗೆ ಹಣ? ಅವ್ರು ಏನಾದರೂ ತಗೊಳ್ತಾರೆ ಅಂತಂದರೆ ಬೇರೆ ಸೌಲಭ್ಯಗಳು ಸರ್ಕಾರದಿಂದ?
ಯಾರು ಸರ್? ಸರ್ಕಾರದಿಂದ ಬೇರೆ ಅಂದ್ರೆ ಅವರು ಯಾವುದೋ ಬೇರೆ ಬೇರೆ ಬ್ಯಾಂಕ್ಗೆಲ್ಲ ಅಕೌಂಟ್ಗಳು ಇರುತ್ತೆ ಸರ್, DCC ಬ್ಯಾಂಕಲ್ಲೇ ತಗೋಬೇಕು ತಾನೆ.
ಇದು DCC ಬ್ಯಾಂಕಲ್ಲೇ ತಗೋಬೇಕು, ಇಂಡಿವಿಜುವಲ್ ಆಗಿ ಆಗಿಲ್ಲ.
ಹಾಂ.
Okay okay, right, yes, thank you, ಧನ್ಯವಾದ ಶ್ರೀನಿವಾಸ್ ಅವರೇ ನಮ್ಮ ಜೊತೆ ಮಾತನಾಡಿದೆ. ಸೊ ಶ್ರೀನಿವಾಸ್ ಅವರು ಅಲ್ಲಿನ ಸ್ಥಳೀಯರು, ರೈತರು ಬೆಳಕು ಚೆಲ್ಲಿದ ಹಾಗೆ ಅಲ್ಲಿ ಇಂಡಿವಿಜುವಲ್ ಆಗಿ ಬ್ಯಾಂಕ್ ಖಾತೆ ಆಗಬೇಕು DCC ಬ್ಯಾಂಕ್ನಲ್ಲಿ, ಅಂದರೆ ಸಹಕಾರಿ ಸಂಘದ ಖಾತೆ ಆಗಬೇಕು ಅಂತ, ಕೋಆಪರೇಟಿವ್ ಸೊಸೈಟಿಯ ಖಾತೆ ಆಗಿರಬೇಕು. ಆದರೆ ಉಪಕೇಂದ್ರ ಆಗಿರೋದ್ರಿಂದ ಸಾಧ್ಯ ಆಗಿಲ್ಲ. ಇದು ಅವರಿಗೆ ಆಗ್ತಾ ಇರೋದು. ಆಗುತ್ತೆ, ಬಟವಾಡೆ ಆಗುತ್ತೆ, ಆದರೆ ಸರಿಯಾದ ಸಮಯಕ್ಕಾಗಲ್ಲ. ಸರಿಯಾದ ಸಮಯಕ್ಕೆ ಆಗಲಿಲ್ಲ ಅಂದರೆ ಹಣ ತಗೊಂಡೇನು ಪ್ರಯೋಜನ? ಅದೇ ಸಾಲ ಮಾಡ್ಕೊಂಡಿರಬೇಕು, ಆಮೇಲೆ ತೀರಿಸ್ಕೋಬೇಕು. ಮತ್ತೂ ಸಾಲ, ರೈತರನ್ನು ಮತ್ತೆ ಸಾಲದಲ್ಲಿ ಸುಳಿಯಲ್ಲಿ ಸಿಲುಕಿಸುವಂತಹ ಕೆಲಸ ನಡೀತಾ ಇದೆ. ಇದಾಗಬಾರ್ದು. ತುಮುಲ್ನ ನಿರ್ದೇಶಕರಾಗಲಿ ಅಧ್ಯಕ್ಷರಾಗಲಿ ಜಿಲ್ಲೆಯಲ್ಲಿ ಹಾಲು ಉದ್ಯಮ ಏನು ನಡೀತಾ ಇದೆ, ಹೈನುಗಾರಿಕೆ ಏನು ನಡೀತಾ ಇದೆ, ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳ ಕಂಪನಿಗಳು ಪೈಪೋಟಿಯನ್ನು ಕೊಡ್ತಾ ಇದ್ದಾವೆ. ಆ ಪೈಪೋಟಿಯಲ್ಲಿ ನಮ್ಮ ರಾಜ್ಯದ ಹೈನುಗಾರಿಕೆ ರೈತರು ಒದ್ದಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಮನೆ ಬಾಗಿಲಿಗೆ ಒದಗಿಸಿಕೊಡುವಂತಹ ಕರ್ತವ್ಯ ಅಧಿಕಾರಿಗಳದ್ದು. ಸೂಪರ್ವೈಸರ್ಗಳಿದ್ದಾರೆ ಇದಕ್ಕೆ, ಮ್ಯಾನೇಜಿಂಗ್ ಡೈರೆಕ್ಟರ್ಗಳಿದ್ದಾರೆ, ಹಾಲು ಒಕ್ಕೂಟದಲ್ಲಿ ಡೈರೆಕ್ಟರ್ಗಳಿದ್ದಾರೆ. ಏನು ತೊಂದರೆ ಏನಾಗ್ತಾ ಇದೆ? ಸರಿಯಾದ ಸಮಯಕ್ಕೆ ಬಟವಾಡೆ ಆಗ್ತಾ ಇಲ್ಲ. 2 ತಿಂಗಳಿಂದ. ಇದು ಒಂದೇ ಅಲ್ಲ, ಈ ಥರದ ಉಪಕೇಂದ್ರಗಳಿಗೆಲ್ಲ ಅದೇ ತೊಂದರೆ ಆಗಿರ್ತಾ ಇದೆ.
ಮೇನ್ ಡೈರಿ ನಮ್ಮ ತುಮಕನಹಳ್ಳಿ.
ನಮಗೆ
ಚಿಕ್ಕವಳಿ.
ನಾಗೇಶ್ ಅಂತ ಸರ್. ಅವರು ಇದು ಟೆಸ್ಟರ್ ಅಲ್ಲಿ, ಅದ್ರ ಜೊತೆಗೆ ಅವರು ಇವರು ಅವರು ಮಿಸಸ್ ಇವರಲ್ಲಿ
ಅಂಗನವಾಡಿ.
ಅವು ಅಂಗನವಾಡಿಯವ್ರಿಗೂ ಅದಕ್ಕೆ
ಅದಕ್ಕೆ ಸಂಬಂಧ ಇಲ್ಲ.
ಪಾರ್ಟ್ ಟೈಮ್ ಅಕಸ್ಮಾತ್ ಏನೋ ಕೆಲಸ ಮಾಡ್ತಾರೆ.
ರಾಮಕೃಷ್ಣ.
ಸರಿಯಾದ ಸಮಯಕ್ಕೆ ಬಟವಾಡೆ
ಅಲ್ಲ ಅಲ್ಲ,
ಟೆಸ್ಟ್ರು ಅಲ್ಲಿ ಚಿಕ್ಕವಳ್ಳಿಯಲ್ಲಿ
ಆಗುವಂಥ ಕೆಲಸ ಆಗಬೇಕು.
ಬಿಟ್ಟು ಇನ್ನೊಂದೇನೋ ಕೆಲಸ.
ಪುಷ್ಪಲತಾ ಅಂತ ಕೊರಟಗೆರೆ ಹಾಲು ಒಕ್ಕೂಟದ ಸೂಪರ್ವೈಸರ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ.
ಅವ್ರು ಬಂದಿರೋ ಉದ್ದೇಶ ಫಸ್ಟ್.
ನೋಡೋಣ ಏನು ಹೇಳ್ತಾರೆ ಅವರು ಅಂತ. ಮೇಡಮ್ ನಮಸ್ಕಾರ, ನಮ್ಮ ಕರ್ನಾಟಕ ಟಿವಿಯಿಂದ ಪುಷ್ಪಲತಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ ಸರ್, ಒಂದು 10 ನಿಮಿಷ ನಾವು ಅಲ್ಲಿ ಕೇಳಿಸ್ತಿಲ್ಲ, ಕಟ್ ಕಟ್ ಆಗ್ತಾ ಐತೆ ಸರ್. ಒಂದು 10 ನಿಮಿಷ ನಾನೇ ಮಾಡ್ತೀನಿ.
ಅಲ್ಲಮ್ಮ, ಈಗ ಮೇಡಮ್ ಈಗ ಕೇಳಿಸ್ಕೊಳ್ಳಿ, ಅಧಿಕಾರಿಗಳು ಎಷ್ಟೇ ಅಂಗಲಾಚ್ತಾ ಇದ್ರು ಕೂಡ ಅಧಿಕಾರಿಗಳಿಗೆ ರೈತರಿಗೆ ಬಟವಾಡೆ ಸಿಗ್ತಾ ಇಲ್ಲ ಅಂತ ಕೊರಟಗೆರೆ ತಾಲೂಕಿನಲ್ಲಿ ಏನು ಪ್ರಾಬ್ಲಮ್ ಏನು ಅಂತ
ಹಲೋ ಸರ್, ಬಟ್ವಾಡಿ ಯಾವುದು ಪೆಂಡಿಂಗ್ ನಿಲ್ಸಿಲ್ಲ, ಎಲ್ಲಾದು ಕೊಟ್ಟಿದೆ.
ಪುಷ್ಪಲತಾ ಅವರೇ?
ಮೊನ್ನೆದು 15 ದಿವಸದ ಮಾತ್ರನೇ 3 ಜನದ್ದೇನೋ ಬಾಕಿ ಐತೆ.
ಯಾಕೆ, ಏನು ಟೆಕ್ನಿಕಲ್ ಪ್ರಾಬ್ಲಮ್ ಏನು, ರೀಸನ್ ಏನು ಅಂತ?
ಅವ್ರದ್ದು ಅಕೌಂಟ್ ಮಾಡಿಸಿಲ್ಲ ಸರ್. ನಮ್ಮಲ್ಲಿ ಅಕೌಂಟ್ ಪೇಮೆಂಟ್ ಆಗ್ತಿರೋದು,
ಹಾಂ
ಅಕೌಂಟ್ ಪೇಮೆಂಟ್ ಆಗ್ತಿರೋದ್ರಿಂದ ಅವ್ರ ಅಕೌಂಟ್ ಯಾರ್ದಾಗಿಲ್ಲ ಅವ್ರದ್ದು ಮಾತ್ರ ಬಾಕಿ ಐತೆ, ಉಳ್ದಂತೂ ಪೇಮೆಂಟ್ ಆಗೈತೆ.
ಹಾಂ, ಉಳಿದವರು ಪೇಮೆಂಟ್ ಆಗಿದೆ. ಈಗ ಅಕೌಂಟ್ ಮಾಡಿಸೋದಕ್ಕೆ ಅಥವಾ ಅಕೌಂಟ್ ಆದರೆ ಅವ್ರಿಗೆ ಸರಿಯಾಗಿ ಬಟವಾಡೆ ಆಗುತ್ತಾ ಅಂತ ಡಿಸ್ಟರ್ಬೆನ್ಸ್ ಇದೆ. ನೋಡೋಣ, ಮತ್ತೆ ಮಾತಾಡ್ಸೋಂಥ ಪ್ರಯತ್ನ ಮಾಡೋಣ. ಎಸ್, ಅಕೌಂಟ್ ಆದರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಕೌಂಟ್ ಆಗಲಿ, ಅಧಿಕಾರಿಗಳು ಅಕೌಂಟ್ ಮಾಡಿಸ್ಲಿ ಅದನ್ನು. ಅಕೌಂಟ್ ಮಾಡಿಸುವಂಥ ಕೆಲಸ ಆಗಬೇಕು.
ಅವು ಅಂಗನವಾಡಿಯವ್ರಿಗೂ ಅದಕ್ಕೆ
ಅದಕ್ಕೆ ಸಂಬಂಧ ಇಲ್ಲ.
ಪಾರ್ಟ್ ಟೈಮ್ ಅಕಸ್ಮಾತ್ ಏನೋ ಕೆಲಸ ಮಾಡ್ತಾರೆ.
ಅಲ್ಲ ಅಲ್ಲ,
ಅಲ್ಲಿ ಚಿಕ್ಕವಳ್ಳಿಯಲ್ಲಿ
ಬಿಟ್ಟು ಇನ್ನೊಂದೇನೋ ಕೆಲಸ.
ಅವ್ರು ಬಂದಿರೋ ಉದ್ದೇಶ ಫಸ್ಟ್.
ಆಮೇಲೆ ಅದ್ರ ಜೊತೆಗೆ ಸುಮಾರು ಒಂದ್ 2 ತಿಂಗಳ ಹತ್ರ ಆಯ್ತು, ಫೀಡೇ ಇಲ್ಲ.
ಎಲ್ಲಿ ಬಂದೇ ಇಲ್ಲ. ಇವತ್ತು ಬರ್ತೈತೆ, ನಾಳೆ ಬರ್ತೈತೆ ಅಂತ.
ಸಪ್ಲೈ ಇಲ್ವಾ ತಾಯಿಗೆ? ಏನ್ ಹೇಳ್ತಾರೆ?
ಅದೇ ನಾಳೆ ಬರ್ತೈತೆ, ನಾಳೆ ಬರ್ತೈತೆ ಅಂತಾರೆ.
ಏನ್ ಗೊತ್ತಾ ಸರ್,
ಅದೇ ಸಬ್ ಡೈರಿನಲ್ಲ ಇದು, ಅವ್ರು ಸರಿಯಾಗಿ ನಮ್ಗೆ ಮಾಡ್ತಾ ಇಲ್ಲ,
ಕ್ಯಾಶ್ ಕೊಡ್ತಾ ಇಲ್ಲ. ಬಟವಾಡಿ ಇವತ್ತು ಅಂದ್ರೆ ಇನ್ನೊಂದು ವಾರ ಲೇಟ್ ಆಗುತ್ತೆ.
ಇವಾಗ 15ನೇ ತಾರೀಕು ಹೋಗಿ ಎಷ್ಟು ದಿನ ಆಯ್ತು? ಇವತ್ತು 23, ದಿನ ಬಟವಾಡಿ ಇಲ್ಲ.
ಹಾಲು ಹಾಕೋರು
ಎಷ್ಟು ಜನ ಹಾಲು ಹಾಕ್ತಾರೆ ಇಲ್ಲಿ?
ಸರ್, ಅಲ್ಲಿ ಡೈರಿ ನೋಡ್ರಿ.
ಎಷ್ಟು litre per day?
Litre sir up and down ಒಂದು 250-300 ಹೋಗ್ತದೆ.
ಪರ್ ಡೇಗೆ?
ಒನ್ ಟೈಮ್?
ಅಲ್ಲ,
ಎರಡು ಟೈಮ್ ಇಂದ.
ಎರಡು ಟೈಮ್
ಹೋಗುತ್ತೆ. ಇಲ್ಲೇ ಡೈರಿ ಆದ್ರೂ ಅನುಕೂಲ, ಹಾಲ್ಗೂ.